ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹತ್ತೋ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಉಚ್ಚ ಸ್ಥಾನಕ್ಕೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ನವೆಂಬರ್ ಹನ್ನೊಂದರ ಮೇಲೆ ವಕ್ರಗತಿಗೆ ಜಾರ್ತಾ ಇದ್ದಾನೆ. ತದನಂತರ ಮತ್ತೆ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಆಮೇಲೆ ಜುಲೈಯಲ್ಲಿ ಮತ್ತೆ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇದೊಂದು ವಿಚಿತ್ರವಾಗಿರ್ತಕ್ಕಂಥ ಗುರುವಿನ ಪ್ರವೇಶ. ಇಪ್ಪತ್ತೊಂದು ದಿನಗಳ ಕಾಲ, ಅಂದರೆ ಅರ್ಥಾತ್ ಇಪ್ಪತ್ತ್ಮೂರು ದಿನಗಳ ಕಾಲ ಗುರು ಕಟಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರ್ತಾನೆ. ಆಮೇಲೆ ಅದು ವಕ್ರಗತಿಗೆ ಜಾರ್ತಾನೆ. ಅತಂತ್ರ ಡಿಸೆಂಬರ್ ಆದ ನಂತರ ಡಿಸೆಂಬರ್ವರೆಗೂ ಕೂಡ ವಕ್ರಗತಿಯಲ್ಲಿದ್ದು ಮತ್ತು ಪುನಃ ವಾಪಸ್ಸು ಮಿಥುನ ರಾಶಿ, ಇದೇ ಪ್ರಕ್ರಿಯೆ ನಡೀತಲೇ ಇರುತ್ತೆ. ಆದರೆ ಈ ಒಂದು ಸುದಿನದಲ್ಲಿ ಇಪ್ಪತ್ತ್ಮೂರು ಸುದಿನದ ಕಾಲ ಅಂತ ಕರಿತೀವಿ. ಮೀನರಾಶಿ ಮೀನ ಲಗ್ನಕ್ಕೆ ಯಾವ ಒಂದು ಫಲಾನುಫಲಗಳನ್ನು ನಿರ್ಣಯವನ್ನು ಮಾಡ್ಬೋದು? ಗುರುದಶಾ ಭುಕ್ತಿಗಳ ಕಾಲ ನಡೀತಾ ಇದೆಯಾ? ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯತೆ ಆಗುತ್ತೆ. ನೋಡಿ, ಮೊದಲನೇದಾಗಿ ಮೀನರಾಶಿ ಮೀನ ಲಗ್ನಕ್ಕೆ ಒಂದು ಮತ್ತು ಹತ್ತರ ಅಧಿಪತಿ. ನೀನು ಮಾಡ್ತಕ್ಕಂಥ ಧಾರ್ಮಿಕ ಕಾರ್ಯಗಳು, ನೀನು ಮಾಡ್ತಕ್ಕಂಥ ಈ ದಾನ ಧರ್ಮಗಳು, ನೀನು ಪಡ್ತಕ್ಕಂಥ ಕಷ್ಟ ನಷ್ಟಗಳ ಮೇಲೆ ನಾನು ನಿನಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಉದ್ಯೋಗ, ಹಣಕಾಸು ಎಲ್ಲವನ್ನ ಕರುಣೆ ಮಾಡ್ತೀನಿ ಅಂತಕ್ಕಂಥದ್ದು ಮೀನರಾಶಿಯ ತತ್ವ. ನೋಡಿ, ಮೀನರಾಶಿ ಹನ್ನೆರಡರ ಸ್ಥಾನ. ಈ ಹನ್ನೆರಡರ ಸ್ಥಾನ ಗುರುವಿನ ಸ್ಥಾನನೂ ಕೂಡ ಹೌದು. ಅದೇ ರೀತಿಯಾಗಿ ಧನುರಾಶಿ ಕೂಡ ಗುರುವಿನ ಸ್ಥಾನನೂ ಕೂಡ ಹೌದು. ಈ ಹನ್ನೆರಡು ಧಾರ್ಮಿಕವಾಗಿರ್ತಕ್ಕಂಥ ನಡೆ, ಕೆಟ್ಟದ್ದನ್ನು ದೂರ ಮಾಡ್ತಕ್ಕಂಥ ನಡೆ, ಎಲ್ಲವನ್ನು ತ್ಯಾಜ್ಯವನ್ನು ಮಾಡ್ತಕ್ಕಂಥದ್ದು ಈ ಮೀನರಾಶಿಯ ತತ್ವ. ನೋಡಿ, ಮೀನರಾಶಿ ಭಾಳ ವಿಶೇಷವಾಗಿ ತುಂಬ ಸಾಫ್ಟ್ ಕಾರ್ನರ್ ಇರ್ತಾರೆ, ಕೋಪನೂ ಕೂಡ ಇರ್ತದೆ, ಹಾಗೆ ಕಾಂಪ್ರಮೈಸು ಕೂಡ ಆಗ್ತದೆ, ಗುರುವಿನ ತತ್ವ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಈ ಮೀನರಾಶಿಗೆ ಗುರುವಿನ ಅಧಿಪತ್ಯ ಇರತಕ್ಕಂಥದ್ದು ಒಂದು ಮತ್ತು ಹತ್ತರು ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣಕಾಸು ಮತ್ತೊಂದು ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು ಗುರು.
ಇದೇ ಗುರು ಪಂಚಮ ಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದಾನೆ. ಈ ಸುದಿನ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ, ಅದೇ ಪಂಚಮ ಸ್ಥಾನ ಕ್ರಿಯೇಟಿವ್ ಆಗಿರ್ತಕ್ಕಂಥ ಸ್ಥಾನ, ಅದೇ ಪಂಚಮ ಸ್ಥಾನ ಸಂತಾನ ಭಾಗ್ಯವನ್ನು ತರ್ತಕ್ಕಂಥ ಸ್ಥಾನ, ಅದೇ ಪಂಚಮ ಸ್ಥಾನ ಲಕ್ಷ್ಮಿಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಬಟ್ ಒನ್ ಥಿಂಗ್, ಒಂದು ರೀತಿಯಾಗಿ ಪಂಚಮ ಸ್ಥಾನ ಅನಲೈಸ್ ಮಾಡೋದು it's very tough. ಪಂಚಮ ಸ್ಥಾನ ಒಂದು ರೀತಿಯಾಗಿ ಸೆಲೆಕ್ಟಿವ್ ಆಗಿಬಿಡ್ತಾರೆ. ಅದೇ ಪಂಚಮ ಸ್ಥಾನ ಆಧ್ಯಾತ್ಮಿಕವಾಗಿ ತುಂಬ ಒಲವು ಬಂದುಬಿಡ್ತದೆ. ಪೂರ್ವಪುಣ್ಯವನ್ನು ನಷ್ಟವನ್ನು ಮಾಡ್ತಕ್ಕಂಥದ್ದು, ಗುರುವಿನ ಅನುಗ್ರಹ ಇರ್ತಕ್ಕಂಥದ್ದು ಪಂಚಮ ಸ್ಥಾನ. ಹೊಸದಾಗಿ ಏನಾದರೂ ಕಲಿಬೇಕು ಅಂದರೆ, ಹೊಸದಾಗಿ ಏನಾದರೂ ನಾವು ನಿರ್ಮಾಣವನ್ನು ಮಾಡಬೇಕು ಅಂದರೆ, ಹೊಸದಾಗಿ ಏನಾದರೂ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕು ಅಂದರೆ ಪಂಚಮ ಸ್ಥಾನ ಬಹಳ ಮುಖ್ಯ. ಆ ಪಂಚಮ ಸ್ಥಾನದಲ್ಲಿ ಗುರುವಿನ ಅನುಗ್ರಹ ಲಭ್ಯವಾಗ್ತದೆ. ಆದರೆ ಒಂದು, ಈ ಪಂಚಮದಲ್ಲಿ ಗುರು ಕಾರಕೋ ಭಾವನಾಶಾಯ, ಕೆಲವೊಂದು ವಿಚಾರಗಳು ಪುತ್ರ ಸಂತಾನಕ್ಕೆ ಅಡ್ಡಿ ಮಾಡ್ಬೋದು. ಯಾಕೆಂದರೆ ಪಂಚಮ ಸ್ಥಾನ ಒಂದು ರೀತಿಯಾಗಿ ನಮ್ಮ ಪೂರ್ವ ಪುಣ್ಯದ ಫಲವಾಗಿ ಅದನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಕಷ್ಟದ ಕೆಲಸ. ಆಸೆ ಆಕಾಂಕ್ಷೆಗಳು ಈಡೇರಬಹುದು ಲಾಭವನ್ನು ನೋಡೋದ್ರಿಂದ, ಲಗ್ನವನ್ನು ನೋಡೋದ್ರಿಂದ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ಬೋದು. ಹಾಗೆ ಒಂಬತ್ತರ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ಭಾಗ್ಯ ವೃದ್ಧಿ ಆಗ್ಬೋದು. ಇದು ಒಂದು ನಿಜವಾಗ್ಲೂ ಮೀನರಾಶಿಯವರಿಗೆ ಹೇಳ್ತಿದ್ದೇನೆ, ಇದೊಂದು ಖಂಡಿತವಾಗಿ ಗೋಲ್ಡನ್ ಪೀರಿಯಡ್. ಇವೆಲ್ಲ ತತ್ವಗಳು ನಿಮಗೆ ಸಿಕ್ಬಿಡುತ್ತೆ. ಮೀನರಾಶಿ ಮೀನಲಗ್ನ ಗುರುವಿನ ದಶಾಭುಕ್ತಿಗಳು ನಡೀತಾ ಇದೆಯಾ ನೋಡ್ಕೊಳ್ಳಿ. ಪಂಚಮ ಸ್ಥಾನದ ಫಲಗಳನ್ನು ನಿರ್ಣಯ ಆಗ್ತದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಮೀನರಾಶಿಯವ್ರಿಗೆ. ಸಂತಾನ ಭಾಗ್ಯ ಸಿಗ್ಬೋದು, ಇಲ್ಲ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ಬೋದು, ಅಥವಾ ಲಾಟರಿ ಯೋಗ ಬರ್ಬೋದು. ಖಂಡಿತವಾಗಿ ಲಕ್ಷ್ಮಿಯ ಸ್ಥಾನ ಹೇಳಲಿಕ್ಕಾಗಲ್ಲ, it's very tough. ಈ ಗುರು ಅದೇ ಒಂದು ಕಟಕ ರಾಶಿ ಉಚ್ಚನಾಗಿ ಕೂತ್ಕೊಂಡು ವೃಶ್ಚಿಕ ರಾಶಿಯನ್ನು ವೀಕ್ಷಣೆ ಮಾಡುತ್ತೆ. ಅದು ಮೀನರಾಶಿಗೆ ಒಂಬತ್ತರ ಸ್ಥಾನ, ಭಾಗ್ಯಸ್ಥಾನ ಆಕ್ಟಿವೇಟ್ ಆಗಿಬಿಡುತ್ತೆ. ಒನ್ ಫೈವ್ ನೈನ್ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಗುರುಗಳೇ, ಖಂಡಿತವಾಗಿ ಆರೋಗ್ಯದಲ್ಲಿ ಒಂದು ಬದಲಾವಣೆ ಪ್ರೇರೇಪಿತ ಆಗುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರುತ್ತೆ. ಯಾರು ಆಧ್ಯಾತ್ಮಿಕವಾಗಿಲ್ವೋ ಅದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ನಿರ್ಮಾಣ ಆಗ್ಬಿಡ್ತದೆ. ಒಂಬತ್ತರ ಸ್ಥಾನ ಪೂರ್ವಪುಣ್ಯ ದಾನಕ್ಕೆ ಧರ್ಮಕ್ಕೆ ಧರ್ಮಕ್ಕೆ ಹೆಚ್ಚಿನದಾಗಿ ಒಲವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಏನಪ್ಪ ಹೀಗಾಗೋಯ್ತು ಅಂತಕ್ಕಂಥದ್ದು ಬರ್ತದೆ.
ಇವೆಲ್ಲವೂ ಕೂಡ ಶುಭತ್ವವನ್ನು ತರ್ತಕ್ಕಂಥ ಸ್ಥಾನಗಳು ಕೂಡ. ಲಕ್ಷ್ಮೀ ಸ್ಥಾನ ಒನ್ ಫೈವ್ ನೈನ್, ಒಂದು ಐದು ಒಂಬತ್ತು, ಈ ಲಕ್ಷ್ಮಿಯ ಸ್ಥಾನಗಳು ಆಕ್ಟಿವೇಟ್ ಆಗಿಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಯಾವುದಾದ್ರೂ ಒಂದು ಕಷ್ಟದಲ್ಲಿ ನಷ್ಟದಲ್ಲಿದ್ರಿ, ಅಫ್ಕೋರ್ಸ್ ನಿಮಗೆ ಆ ಒಂದು ಭಾಗ್ಯದ ವೀಕ್ಷಣೆಯನ್ನು ಮಾಡಿದಾಗ ಇದ್ದಕ್ಕಿದ್ದಾಗೆ ಧನಾಗಮ ಆಗ್ಬೋದು, ಯಾವುದಾದ್ರೂ ಒಂದು ಸಹಾಯ ಹಸ್ತ ಸಿಗ್ತದೆ. ಅದೇ ರೀತಿಯಾಗಿ ಅಲ್ಲಿ ಕೂತಿರ್ತಕ್ಕಂಥ ಗುರು ಹನ್ನೊಂದರ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ ಮೀನರಾಶಿಯವರಿಗೆ. ಅಂದರೆ ಮಕರ ರಾಶಿಯನ್ನು ವೀಕ್ಷಣೆಯನ್ನು ಮಾಡುತ್ತೆ. ಮಕರ ರಾಶಿ ವೀಕ್ಷಣೆ ಮಾಡಿದಾಗ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗುತ್ತೆ, ಮಕ್ಕಳ ವಿಚಾರದಲ್ಲಿ ಅಭಿವೃದ್ಧಿ ಬರ್ತದೆ, ಸಂತಾನಾಭಿವೃದ್ಧಿ ಬರ್ತಕ್ಕಂಥದ್ದು ಇರ್ತದೆ. ಹಾಗೆ ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗಿನ ಉತ್ತಮ ಬಾಂಧವ್ಯತೆ ಜಾಸ್ತಿ ಆಗ್ತದೆ. ಹಾಗೆ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಲಾಭ ಜಾಸ್ತಿ ಆಗ್ತಕ್ಕಂಥಿರುತ್ತೆ. ಲಾಟರಿ ಯೋಗ ಅಂತ ನೋಡಿದ್ವಿ, ಇದು ಖಂಡಿತ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಕೂಡ ನೋಡ್ಬೋದು. ಎಲ್ಲ ಥರದ ಲಾಭಗಳು ಜಾಸ್ತಿ ಆಗುತ್ತೆ. ಹೊಸ ಹೊಸ ಸ್ನೇಹಿತರುಗಳು, ಹೊಸ ಹೊಸ ಸಂಬಂಧಗಳು ಬರ್ತಕ್ಕಂಥದ್ದು ಈ ಒಂದು ಸಮಯ ಅಂತ ನೋಡೋದು. ಅದೇ ರೀತಿಯಾಗಿ ಲಗ್ನವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ಲಗ್ನದಲ್ಲಿ ಯಾರಿದ್ದಾರೆ, ಕಷ್ಟ ನಷ್ಟಗಳು ದೂರ ಆಗುತ್ತೆ. ಲಗ್ನವನ್ನು ವೀಕ್ಷಣೆಯನ್ನು ಮಾಡಿದಾಗ ಬಲಯುತವಾಗ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ನಿರ್ಮೂಲನೆ ಈ ಕಾಣ್ತಕ್ಕಂಥ ಸಮಯ. ಗುರುವಿನ ದೃಷ್ಟಿ ಒಂಬತ್ತರ ಭಾಗ್ಯ ಸ್ಥಾನದ ದೃಷ್ಟಿ ನಿಮ್ಮ ಮೇಲೆ ಬಿದ್ದಾಗ ಖಂಡಿತವಾಗಿ ಭಾಗ್ಯೋದಯದ ಕಾಲ ಪ್ರಾರಂಭ ಆಗ್ಬಿಡ್ತದೆ. ಮೀನರಾಶಿಯವರಿಗೆ ಕೆಲವೇ ದಿನಗಳಲ್ಲಿ ಎಲ್ಲ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಸನ್ನಿವೇಶಗಳು ದೂರ ಬರ್ತಾ ಇದೆ. ಖಂಡಿತ ನಿಮಗೆ ಗುರುವಿನ ಅನುಗ್ರಹ ಸಿಗಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ. ಗುರುವಿನ ಆಶೀರ್ವಾದ ನಿಮಗೆ ಪರಿಪೂರ್ಣವಾಗಿ ನೋಡಿ, ಪೂರ್ವಪುಣ್ಯ ಸ್ಥಾನ, ಲಾಭದ ಸ್ಥಾನ ಎಲ್ಲದನ್ನು ನೋಡೋದ್ರಿಂದ ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಮೀನರಾಶಿಯವರಿಗೆ ಸನ್ನಿಹಿತವಾಗಿದೆ. ಹೊಸ ಒಂದು ಹುರುಪಿನಿಂದ ಗುರು ನಿಮಗೆ ಶುಭವನ್ನು ಕೊಡಲಿಕ್ಕೆ ತಯಾರಿದ್ದಾನೆ. ಸಂತಾನ ಭಾಗ್ಯ, ನಿಮ್ಮ ಆಸೆ ಆಕಾಂಕ್ಷೆಗಳಿರತಕ್ಕಂಥದ್ದು, ಹಣಕಾಸಿನ ವ್ಯವಸ್ಥೆ ಸರಿಯಾಗ್ತಕ್ಕಂಥದ್ದು ಸಹಿತವಾಗಿ ನಿಮಗೆ ಲಭ್ಯವಾಗ್ತದೆ. ಶುಭವನ್ನು ಕೊಡ್ತಕ್ಕಂಥದ್ದು ದಯಾಮಯನ ಆಗಿರ್ತಕ್ಕಂಥ ಗುರು ನಿಮಗೆ ಇನ್ನಷ್ಟು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.